ಸರ್ಕಾರ ಸುಮ್ಮನೆ ಹಣ ವೇಸ್ಟ್ ಮಾಡ್ತಾ ಇದೆ. ಧರ್ಮಸ್ಥಳದಲ್ಲಿ ಏನೋ ಬುರುಡೆ ಇದೆ, ಬಂಗ್ಲೆ ಗುಡ್ಡೆನಲ್ಲಿ ಏನೋ ರಹಸ್ಯ ಇದೆ, ಅದನ್ನ ಭೇದಿಸ್ಬೇಕು ಅಂತ ಎಸ್ ಐ ಟಿ ರಚನೆ ಮಾಡಿ ಸುಮ್ಮನೆ ಟ್ಯಾಕ್ಸ್ ಹಣ ಎಲ್ಲ ವೇಸ್ಟ್ ಮಾಡ್ತಾ ಇದೆ ಕಣ್ರಿ. ಸೀದಾ ಕುಂದಾಪುರಕ್ಕೆ ಹೋದ್ರೆ ಅಲ್ಲಿ ರಿಪೋರ್ಟ್ ರೆಡಿಯಾಗಿ ನಮ್ಮ ವಸಂತಗಿಳಿಯಾರ್ ಅವರು, ಮಿಸ್ಟರ್ ಗಿಳಿಯಾರ್ ಅವರು ರಿಪೋರ್ಟ್ ರೆಡಿ ಇದೆ. ಬಂಗ್ಲೆ ಗುಡ್ಡೆ ಒಂದು ಸೂಸೈಡ್ ಪಾಯಿಂಟ್. ಜನ ಯಾರೆಲ್ಲ ಸಾಯ್ಬೇಕು ಅಂತ ಅನ್ಕೊಳ್ತಾರೆ, ಮೋಕ್ಷ ಬೇಕು ಅಂತ ಅನ್ಕೊಂತಾರೆ, ಅವ್ರು ಸೀದಾ ಬಂಗ್ಲೆ ಗುಡ್ಡೆಗೆ ಹೋಗಿ ಸತ್ತೋಗ್ತಾರೆ. ಸಾಯಕ್ಕಿಂತ ಮೊದಲು ಅವ್ರೊಂದು ಗುಂಡಿ ತೋಡ್ತಾರೆ. ಯಾಕಂದ್ರೆ ಸತ್ತಿದ ತಕ್ಷಣ ಗುಂಡಿ ಒಳಗಡೆ ಬೀಳ್ತಾರೆ, ಆಟೋಮೆಟಿಕ್ ಆಗಿ ಅವ್ರ ಮೇಲೆ ಮಣ್ಣು ಬೀಳತ್ತೆ. ಮಣ್ಣು ಬಿದ್ದಿದ ತಕ್ಷಣ ಅವ್ರು ಅಲ್ಲೇ ಸಮಾಧಿ ಆಗ್ತಾರೆ. ಇದು ಪ್ರೋಸೆಸ್. ನಿಮಗೆ ಇದು ಯಾವುದರ ಅರಿವು ಇಲ್ಲ. ಸುಮ್ಮನೆ ಎಸ್ ಐ ಟಿ, ಅಲ್ಲಿನ ಅಧಿಕಾರಿಗಳು, ಎಫ್ ಎಸ್ ಎಲ್ ಅಧಿಕಾರಿಗಳು, ಐವತ್ತು ಜನರ ಟೀಮು, ಒಂದೂವರೆ ತಿಂಗಳಿಂದ ಟೈಮ್ ವೇಸ್ಟು, ಸರ್ಕಾರದ ದುಡ್ಡು ವೇಸ್ಟು. ಸೀದಾ ಹೋಗಿ ಒಂದು ಇನೋವಾ ತಗೊಳ್ಳಿ, ಆಫೀಸರ್ಸ್ ಎಲ್ಲ ಸೀದಾ ಕುಂದಾಪುರಕ್ಕೆ ಹೋಗಿ, ಇಲ್ಲ ಅವ್ರನ್ನೇ ಬರಕ್ ಹೇಳಿದ್ರು ಬರ್ತಾರೆ. ಅವ್ರಿಗೆ ಈಗ ಇದೆಲ್ಲ ನೋಡಕ್ಕೆ ಆಗ್ತಾ ಇಲ್ಲ ಅವ್ರ ಕಣ್ಣಲ್ಲಿ, ತುಂಬಾ ಬೇಜಾರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರು. ಒಂದ್ ಸೂಸೈಡ್ ಪಾಯಿಂಟ್ ನ ಒಂದ್ ಸೂಸೈಡ್ ಪಾಯಿಂಟ್ ನ ಮಾಧ್ಯಮದವ್ರಿಗೂ ಕಂಡುಹಿಡಿಯಕ್ಕಾಗ್ಲಿಲ್ಲ. ಹೋದ್ರೆ ಹೋಗ್ಲಿ ಅಂದ್ರೆ ಸುಮ್ನೆ ದೊಡ್ಡ ದೊಡ್ಡ ಕ್ಯಾಮ್ರಾ ತಗೊಂಡು ನಾವ್ ಹೋಗ್ತೀವಿ ಅಂತ ಹೋಗ್ತಾ ಇರ್ತಾರೆ. ಯೂಟ್ಯೂಬರ್ಸ್ಗೂ ಆಗ್ಲಿಲ್ಲ. ಸುಮ್ನೆ ಏನೋ ಕಳೆ ಬರಹ ಇದೆ, ಅಲ್ಲಿ ಉತ್ಖನನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತಿಂಗಳಿಂದ ಒಂದು ಗ್ರೀನ್ ಕಲರ್ ಪರ್ದಾ ಕಟ್ಕೊಂಡು ಅದೇ ಕೆಲ್ಸವಾಗಿ ನಿಮ್ಗೇನ್ ಮಾಡಕ್ ಕೆಲ್ಸನೇ ಇಲ್ವಾ? ಸರ್ಕಾರಕ್ಕೆ ಆಗ್ಬೋದು, ನಮ್ಮ ಏನು ಯಾರಿಗೂ ಏನು ಕೆಲ್ಸ ಇಲ್ಲ, ಮಾಧ್ಯಮದವ್ರಿಗೆ, ಯೂಟ್ಯೂಬರ್ಸ್ ಯಾರಿಗೂ ಕೆಲ್ಸನೇ ಇಲ್ಲ ರೀ. ಸುಮ್ನೆ ಹೆಣ್ಮಕ್ಳು ಸತ್ತೋಗ್ಬಿಟ್ಟಿದ್ದಾರೆ, ಸೌಜನ್ಯಾಗ ಅನ್ಯಾಯ ಆಗೋಗ್ಬಿಟ್ಟಿದೆ, ಇದೇ ಗೋಳು ನಿಮ್ದು. ಸೀದಾ ಹೋಗಿ ಸೌಜನ್ಯ ಪವಿತ್ರವಾದ ಸಾವು, ಆಕೆ ಮೇಲೆ ಯಾವುದೇ ಅತ್ಯಾಚಾರ ಆಗಿಲ್ಲ. ಯಾರು ಹೇಳಿರೋದು? ನಮ್ಮ ಗಿಳಿಯಾರವರ ಆತ್ಮೀಯರು ಕಿರಿಕ್ ಕೀರ್ತಿಯವ್ರು ಹೇಳಿರೋದು. ಶ್ರೀ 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 ಕಿರಿಕ್ ಕೀರ್ತಿಯವರು ಪವಿತ್ರವಾದ ಸಾವು ಅಂತ ಹೇಳಿದ್ದಾರೆ. ಇದೆಲ್ಲ ರಿಪೋರ್ಟು ತುಂಬಾ ನೀಟಾಗಿ ತಯಾರಾಗಿ ಆಲ್ರೆಡಿ ರೆಡಿ ಇದೆ. ನೀವು ಸುಮ್ಮನೆ ಅಲ್ಲಲ್ಲಿ ಹೋಗೋದು, ಯಾರೋ ಸೌಜನ್ಯ ಅವ್ರ ಮಾವ ವಿಠಲ್ ಗೌಡ ಹೇಳಿದ್ರು ಅಂತ ಹೇಳ್ಬಿಟ್ಟು ಬಂಗ್ಲೆ ಗುಡ್ಡೆಯಲ್ಲಿ ರಹಸ್ಯ ಇದೆ ಅಂತ ಅಗಿಯೋದು. ಸತ್ಯ ಇದೆ ಅಲ್ಲಿ, ಸತ್ಯ ಇದೆ. ಈ ಸತ್ಯನ ನೀವು ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಸೀದಾ ವಸಂತಗಿಳಿಯಾರವ್ರ ಹತ್ರ ಹೋಗ್ಬೇಕು. ಹೋಗಿ ಅವ್ರು ತಯಾರು ಮಾಡಿರುವಂತಹ ರಿಪೋರ್ಟ್ ಅನ್ನ ನೋಡ್ಬೇಕು ನೀವು. ಬಂಗ್ಲೆ ಗುಡ್ಡೆ ಅಂತ ಹೇಳಿದ್ರೆ ಮೊದ್ಲು ಅಲ್ಲಿ ಬ್ರಿಟಿಷರ ಒಂದು ಬಂಗ್ಲೆ ಇತ್ತು, ಅದಕ್ಕೆ ಅದಕ್ಕೆ ಬಂಗ್ಲೆ ಗುಡ್ಡೆ ಅಂತ ಹೆಸರು ಬಂತು. ಅದಾದ್ಮೇಲೆ ಬ್ರಿಟಿಷ್ ಅವ್ರ ಕಾಲ ಮುಗ್ದೋಯ್ತು, ನಮಗ್ ಸ್ವಾತಂತ್ರ್ಯ ಬಂತು. ಅವ್ರು ಹೋದ್ಮೇಲೆ ಇಲ್ಲಿನ ಭಾರತೀಯರು ಆತರ ಒಂದು ಬಂಗ್ಲೆಯಲ್ಲಿ ಬದುಕಕ್ಕಾಗ್ಲಿಲ್ವಲ್ಲ ನಮ್ಗೆ ಅಂತ ಹೇಳಿ ಯಾರಿಗೆಲ್ಲ ಮನಸ್ಸಿಗೆ ಕಷ್ಟ ಆಗತ್ತೆ, ದುಃಖ ಆಗತ್ತೆ, ಅವರೆಲ್ಲ ಹೋಗಿ ಅಲ್ಲಿ ಸೂಸೈಡ್ ಮಾಡ್ಕೋತಾರೆ. ಅದೇ ಹೆಣಗಳು ಅಲ್ಲಿ ಸಿಗ್ತಾ ಇರೋವಂಥದ್ದು. ಸುಮ್ಮನೆ ಒಂದ್ಸತಿ ಚೆನ್ನೈಯನ್ನ ಕರ್ಕೊಬರೋದು ಭೀಮಾ ಅಂತ ಮಾಸ್ಕ್ ಹಾಕ್ಬಿಟ್ಟು I drama ಮಾಡೋದು ನೀವು. ತಿಂಗ್ಳು ಒಂದೂವರೆ ತಿಂಗಳು ತಿನ್ಬಿಟ್ರಲ್ರಿ ಜನರದ್ದು. ಮಾಧ್ಯಮದಲ್ಲೂ ಅದೇ, ಯೂಟ್ಯೂಬಲ್ಲೂ ಅದೇ, ಎಲ್ಲಿ ನೋಡಿದ್ರು ಅದೇ.
ಸೀದಾ ಹೋಗ್ರಿ ವಸಂತಗಿಳಿಯಾರ್ ಹತ್ರ. ಅವರೊಬ್ರ ಅವರೊಬ್ರು ಮನಃಶಾಸ್ತ್ರ ತಜ್ಞರು, ಅವರೊಬ್ರು ಆಂಥ್ರೋಪಾಲಜಿಸ್ಟು, ಅವರೊಬ್ರು ಸೈಕಿಯಾಟ್ರಿಸ್ಟು, ಅವ್ರಿಗೆ ಎಲ್ಲ ವಿಚಾರ ಗೊತ್ತಿದೆ. ಅವರೊಬ್ಬ ಜ್ಯೋತಿಷ್ಯ ಶಾಸ್ತ್ರ ಕಲ್ತ ತಜ್ಞರು ರೀ. ಎಲ್ಲಿ ಏನಾಗತ್ತೆ, ಯಾವ ಟೈಮಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ಅವ್ರು ಬಿಟ್ರೆ ಬೇರೆ ಯಾರು ಹೇಳಕ್ಕೆ ಸಾಧ್ಯನೇ ಇಲ್ಲ. ಅವರ ಭವಿಷ್ಯ ಇವತ್ವರೆಗೂ ಸುಳ್ಳೇ ಆಗಿಲ್ಲ. ಅವ್ರು ಯಾವ ಪೋಸ್ಟು ಕೂಡ ಡಿಲೀಟ್ ಮಾಡಿಲ್ಲ. ಈ ಬುರುಡೆ ಅವರೆಲ್ಲ ಒಳಗಡೆ ಹೋಗ್ತಾರೆ ಅಂತ ಹೇಳಿ ಒಂದು ಭವಿಷ್ಯ ನುಡ್ದಿದ್ರು, ಪಿನ್ ಮಾಡಿ ಇಟ್ಕೊಂಡಿದ್ರು. ಇವತ್ವರೆಗೂ ಪಿನ್ ಮಾಡಿರುವ ಪೋಸ್ಟ್ ಹಂಗೆ ಇದೆ, ಡಿಲೀಟೇ ಮಾಡಿಲ್ಲ. ನಗ್ಬಾರ್ದು ಯಾರು, ನಾನು ಹೇಳುವಾಗ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ನಿಮ್ಗೆ ಯಾರಿಗೂನು ಬಂಗ್ಲೆ ಗುಡ್ಡೆ ರಹಸ್ಯ ಅಲ್ಲ, ಸತ್ಯನೇ ಗೊತ್ತಿಲ್ಲ, ಸತ್ಯನೇ ಗೊತ್ತಿಲ್ಲ. ಸುಮ್ನೆ ಡಿಪಾರ್ಟ್ಮೆಂಟು ಟೈಮ್ ವೇಸ್ಟ್ ಮಾಡ್ತಾ ಇದೆ, ಸರ್ಕಾರ ಹಣ ವೇಸ್ಟ್ ಮಾಡ್ತಾ ಇದೆ. ಟ್ಯಾಕ್ಸ್ ಹಣ ರೀ, ಕಷ್ಟಪಟ್ಟು ನಾವೆಲ್ಲ ದುಡ್ದು ಕಟ್ಟಿರೋ ಟ್ಯಾಕ್ಸ್ ಹಣ ವೇಸ್ಟ್ ಮಾಡ್ತಾ ಇದ್ದೀರಾ ನೀವು. ಆ ರಿಪೋರ್ಟು, ಈ ರಿಪೋರ್ಟು, ಜೆ ಸಿ ಬಿ ಅಧಿಕಾರಿಗಳು, ಎ ಸಿಗಳು, ಡಿ ಸಿಗಳು, I A S officers ಎಲ್ಲ ವೇಸ್ಟ್ ರೀ. ಗಿಳಿಯಾರ್ ಹತ್ರ ರಿಪೋರ್ಟ್ ತಯಾರಾಗಿದೆ. ಈ ಕೂಡಲೇ ನೀವು ಹೋಗಿ ಆ ರಿಪೋರ್ಟ್ ಅನ್ನ ತಗೊಂಡು ಅದನ್ನ ಪ್ರೆಸ್ ಮುಂದೆ ಅನೌನ್ಸ್ ಮಾಡ್ಬಿಟ್ರೆ ಮುಗಿದೋಯ್ತು. ಆದ್ರೂ ಅದೇನೇ ಇರ್ಲಿ, ನಮ್ಮ ಇವರು ಏನು ಸೌಜನ್ಯ ಅವರ ಮಾವ ಒಂದು ಏನು ಸುಮ್ನೆ ಏನೋ ಹೇಳ್ತಾ ಇದಾರೆ ಅಲ್ಲಿ, ಅದು ಬುರುಡೆ ಸಿಕ್ಬಿಡ್ತು, ಅದು ಸಿಕ್ಬಿಡ್ತು. ಬುರುಡೆ ಸಿಗದೆ ಮತ್ತಿಲ್ಲ, ಅಲ್ಲೇನ್ ಚಿನ್ನ ಮುತ್ತು ರತ್ನ ಸಿಗುತ್ತಾ? ನಮ್ಮ ಗಿಳಿಯಾರವ್ರು ಹೇಳಿಲ್ವಾ, ಅಲ್ಲಿ ಊತ ಹಾಕಿ ಅಲ್ಲಿ ಅವರೇ ಹೋಗಿ ಸತ್ತೋಗಿ ಅವ್ರನ್ನ ಅವರೇ ಮಣ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆತ್ಮಹತ್ಯೆ ಮಾಡ್ಕೊಂಡು ಅಂತ. ಫಸ್ಟ್ ಹೋಗಿ ಇವ್ರು ಏನ್ ಹೇಳ್ತಾ ಇದ್ದಾರೆ, ಯಾರು ನಮ್ಮ ಸೌಜನ್ಯ ಅವ್ರ ಮಾವ ವಿಠಲ್ ಗೌಡ್ರು, ಕೇಳಿಸ್ಕೊಂಡ್ ಬನ್ನಿ.
ಬಂಗ್ಲೆಗುಡ್ಡೆಗೆ ಎರಡು ಸಲ ಕರ್ಕೊಂಡು ಹೋಗಿದ್ದಾರೆ ಮಾಜಾರಿಗೆ, ಒಂದು ಸ್ಪಾಟ್ ಮಾಜಾರಿಗೆ. ಕರ್ಕೊಂಡು ಹೋಗುವ ವೇಳೆಯಲ್ಲಿ ಅಲ್ಲೇ ಒಂದು ಮೂರು ಒಂದು ಮನುಷ್ಯರ ಕಲೆಬರವು ಸಿಗುತ್ತೆ ಅಲ್ಲಿ, ಅಲ್ಲೇ ಪಕ್ಕದೊಂದು ಹತ್ತು ಹತ್ತು ಫೀಟಲ್ಲಿ. ನಂತರ ಎರಡನೇ ಸ್ಥಳ ಮಾಜಾರಕ್ಕೆ ಹೋಗುವಾಗ ಕೆಳಗಡೆ ಹೆಣಗಳ ರಾಶಿ. ನನ್ನ ನಮ್ಮ ಕಣ್ಣಿಗೆ ಕಾಣುವಂಥದ್ದು ಒಂದು ಐದು ಐದು ನನ್ನ ಕಣ್ಣಿಗೆ ಕಾಣಿದೆ. ಮತ್ತು ಒಂದು ಸಣ್ಣ ಮಗುದು ಅನ್ನೊಂದು ಸ್ವಲ್ಪ ಅದರಲ್ಲಿ ನನಗೆ ಗೋಚರ ಆಗ್ತಾಯಿತ್ತು. ಒಂದು ಸಣ್ಣ ಮಗುದು ಎಲುಬಿದೆ.
ಕೇಳಿಸ್ಕೊಂಡ್ ಬಂದ್ರಲ್ಲ, ಅವ್ರು ಹೇಳಿದ್ ಸತ್ಯ ರೀ, ಸತ್ಯ. ಬಂಗ್ಲೆ ಗುಡ್ಡೆಯಲ್ಲಿ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡು ಅವರನ್ನ ಅವರೇ ಮಣ್ ಮಾಡ್ಕೊಂಡಿರ್ತಾರೆ. ಯಾಕೆಂದ್ರೆ ಅಲ್ಲಿನ ಹತ್ತಿರದ ನಿವಾಸಿಗಳಿಗೆ ಅವರು ಸತ್ತ ಮೇಲೆ ವಾಸನೆ ಬರಬಾರ್ದು, ಸ್ಮೆಲ್ ಬಂದು ಎಲ್ಲರಿಗೂ ಗೊತ್ತಾಗ್ಬಿಡತ್ತೆ, ಊರಿನ ಜನರಿಗೆಲ್ಲ, ಗ್ರಾಮಸ್ಥರಿಗೆಲ್ಲ. ಆ ಸತ್ಯ ಯಾರಿಗೂ ಗೊತ್ತಾಗ್ಬಾರ್ದು ಅನ್ನೋದಕ್ಕೆ ಯಾರು ಸುಸೈಡ್ ಮಾಡ್ಕೋತಾರೆ ಅವ್ರು ಮೊದ್ಲೇ ಗುಂಡಿ ತೋಡಿ ರೆಡಿ ಇಟ್ಕೊಂಡಿರ್ತಾರೆ. ಅವ್ರು ಹಿಂಗೆ ಸುಸೈಡ್ ಮಾಡಿ ಅದ್ರಲ್ಲಿ ಬಿದ್ದಿದ ತಕ್ಷಣ ಮಣ್ಣು ಅದಷ್ಟು ಕದೆ ಮುಚ್ಕೊಂಡ್ಬಿಡುತ್ತೆ. ಅದಕ್ಕೆ ನೋಡಿ, ಅರ್ಧ ತಲೆ ಬುರುಡೆ ಸಿಗೋದು, ಕೈಕಾಲು ಮೂಳೆಗಳು ಸಿಗೋದು, ಇದೆಲ್ಲ ಆಗ್ತಾ ಇರೋದು ಅದಕ್ಕೆ. ನಿನ್ನೆ ಐದು ಜಾಗದಲ್ಲಿ ಸಿಕ್ಕಿದ್ಯಂತೆ.
ಗಿಳಿಯಾರವ್ರ ಹತ್ರ ರಿಪೋರ್ಟ್ ರೆಡಿ ಇದೆ. ಅರೆ ನಂಗೆ ಒಂದೇ ಒಂದು ಬೇಜಾರಾಗಿದೆ ಏನು ಅಂದ್ರೆ, ನಿನ್ನೆ ರಾತ್ರಿ ಅವರೊಂದು ವಿಡಿಯೋ ಮಾಡಿಬಿಟ್ಟು ಈ ವಿಚಾರಗಳನ್ನೆಲ್ಲ, ಈ ಸತ್ಯಾಂಶಗಳನ್ನೆಲ್ಲ ಬಿಚ್ಚಿಟ್ಟಿದ್ದಾರೆ. ಇದನ್ನ ಎಲ್ಲಿಯಾದ್ರೂ ನಮ್ಮ ಕಿರಿಕ್ ಕೀರ್ತಿ ಅದನ್ನ ನೋಡ್ಬಿಟ್ಟು ಏನಾದ್ರೂ ಸ್ವಲ್ಪ ಮನಸ್ಸೇನಾದ್ರೂ ಆ ರೀತಿಯಾಗಿ ವಾಲ್ಬಿಟ್ರೆ ಅಂತ ಭಯ ನನ್ಗೆ. ಯಾಕಂದ್ರೆ ಈಗಾಗ್ಲೇ ಒಂದ್ಸತಿ ನಮ್ಮ ಕಿರಿಕ್ ಕೀರ್ತಿಯವರು ಗೌರವಾನ್ವಿತರು ಒಂದ್ ಲೆಟ್ರ್ ಬರ್ದಿಟ್ಟು, ಸೋಷಿಯಲ್ ಅಪ್ಪ ಸೋಷಿಯಲ್ ಮೀಡಿಯಾದವ್ರ ನನ್ ಬಿಟ್ಬಿಡ್ರು, ನನಗೆ ಆಗ್ತಾ ಇಲ್ಲ ಬದುಕಕ್ಕೆ ಅಂತೇಳಿ ಲೆಟ್ರ್ ಎಲ್ಲ ಬರ್ದಿಟ್ಬಿಟ್ಟು ನಾನು ಸತ್ತೋಗ್ಬಿಡ್ತೀನಿ ಅಂತ ಹೇಳಿ ನೋಟ್ ಬರ್ದಿಟ್ಟು ಹೋಗ್ಬಿಟ್ಟಿದ್ರು. ಆಮೇಲೆ ಹೆಂಗೋ ಏನೋ ಬಚಾವ್ ಆಗಿದ್ದಾರೆ, ಇವತ್ತು ಜೀವಂತವಾಗಿದ್ದಾರೆ. ಇವತ್ತು ಇದೇ ಗಿಳಿಯಾರವ್ರಿಗೆ ಸಪೋರ್ಟು ಕೊಡ್ತಾ ಇದ್ದಾರೆ. ಇವ್ರು ಮಾಡಿರೋ ಈ ವಿಡಿಯೋ ನೋಡ್ಬಿಟ್ಟು ಏನಾದ್ರು ಬಂಗ್ಲೆ ಗುಡ್ಡೆಯಲ್ಲಿ ಸತ್ರೆ ಮೋಕ್ಷ ಗೀಕ್ಷ ಸಿಗತ್ತೇನೋ ಅಂತ ಹೋಗಿಗ್ಬಿಟ್ಟಾರು. ಗಿಳಿಯಾರವ್ರೆ ಸ್ವಲ್ಪ ಕಿರಿಕೀರ್ತಿಯವ್ರನ್ನ ಜಾಗೃತಿಯಾಗಿ ನೋಡ್ಕೊಳ್ಳಿ. ಮೊದ್ಲೇ ಡಿಪ್ರೆಷನ್ ಅಲ್ಲಿ ಇರ್ತಾನೆ ವ್ಯಕ್ತಿ ಪಾಪ, ಏನೇನೋ ಕಷ್ಟಗಳು ಬೇರೆ, ಅವಾಗವಾಗ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಕೊಂತಾನೆ ಇರ್ತಾರೆ. ಏನೇ ಇರ್ಲಿ ಅವ್ರು ಇರ್ಬೇಕ್ರಿ, ಇದ್ರೇನೆ ಒಂದು ಸೋಷಿಯಲ್ ಮೀಡಿಯಾ ಒಂದ್ ಚೆನ್ನಾಗಿರೋದು. ಮತ್ತೆ ಅವ್ರ ಶಿಷ್ಯ ಬೇರೆ ಸುಮಂತ ಅಂತ ಕುಡ್ದ್ಬಿಟ್ಟು ಮೊನ್ನೆ ಏನೋ ರಗಳೆ ಮಾಡ್ತಿದ್ನಂತೆ. ಇವೆಲ್ಲ ಎಂಟರ್ಟೈನ್ಮೆಂಟ್ ನಮಗೂ ಬೇಕು, ಮಿಸ್ ಮಾಡ್ಕೊಳಕ್ ಇಷ್ಟಪಡಲ್ಲ. ಮತ್ತೆ ನಿಮ್ಮಂತ ಜ್ಞಾನಿಗಳು ನಿಮ್ಮಂತ ಜ್ಞಾನಿಗಳು ಅಲ್ಲಿ ಏನಾಗಿದೆ ಅಂತ ಎಸ್ ಐ ಟಿಗೂ ಗೊತ್ತಾಗಲ್ಲ, ಅಲ್ಲಿ ಇಂಟೆಲಿಜೆನ್ಸ್ಗೂ ಗೊತ್ತಾಗಲ್ಲ, ಡಿಪಾರ್ಟ್ಮೆಂಟ್ಗೂ ಗೊತ್ತಾಗಲ್ಲ, ಪೊಲೀಸ್ನವ್ರಿಗೂ ಗೊತ್ತಿಲ್ಲ. ಅಂತ ರಹಸ್ಯ ನಿಮಗ್ ಗೊತ್ತಿದೆ ಅಲ್ಲ, ಅದಕ್ಕೆ ನಾನು ನಿಜವಾಗ್ಲೂ ಅಪ್ರಿಶಿಯೇಟ್ ಮಾಡ್ತೀನಿ. ನಿಮ್ಮಂತ ಜ್ಞಾನಿಗಳು ಈ ಭೂಮಿ ಮೇಲೆ, ಅದು ಕುಂದಾಪುರದಂತಹ ಪುಣ್ಯ ಭೂಮಿಯಲ್ಲಿ ಇರೋದ್ರಿಂದಾನೇ ಮಳೆ ಬೆಳೆ ಎಲ್ಲ ಆಗ್ತಾ ಇರೋದು. ನೀವು ಕುಂದಾಪುರದಲ್ಲಿದ್ರೂನು ಬಂಗ್ಲೆ ಗುಡ್ಡೆಯಲ್ಲಿ, ಧರ್ಮಸ್ಥಳದ ಬಂಗ್ಲೆ ಗುಡ್ಡೆಯಲ್ಲಿ ಯಾರೆಲ್ಲ ಯಾಕೆಲ್ಲ ಸುಸೈಡ್ ಮಾಡ್ಕೊಂಡ್ರು, ಅವ್ರ ಹೆಂಗ್ ಮಣ್ಣು ಒಳಗಡೆ ಹೋಗ್ಬಿಟ್ರು ಸುಸೈಡ್ ಮಾಡ್ಕೊಂಡು, ಇದನ್ನೆಲ್ಲ ಎಷ್ಟ್ ಚೆನ್ನಾಗಿ ಹೇಳ್ತಾ ಇದ್ದೀರಿ ಅಂದ್ರೆ ಬಹಳ ಆಶ್ಚರ್ಯ ಅನ್ಸತ್ತೆ ಕಣ್ರಿ. ನೀವು ಈ ವಿಡಿಯೋನ ಮಿಸ್ ಮಾಡದೆ ನೋಡ್ಬೇಕು, ಮತ್ತೆ ಎಲ್ರಿಗೂ ಶೇರ್ ಮಾಡ್ಬೇಕು. ಆ ಅವಾಗ ಮಾತ್ರ ನಮ್ಗೆ ಈ ತರ ವಿಡಿಯೋಸ್ ಅನ್ನ ಮಾಡ್ಲಿಕ್ಕೆ ಎನ್ಕರೇಜ್ಮೆಂಟ್ ಬರತ್ತೆ. ವಸಂತ್ ಗಿಳಿಯಾರ್ ಅವ್ರೆ, ನಾವ್ ನಾನಂತೂ ನಿಮ್ ವಿಡಿಯೋ ಮಿಸ್ ಮಾಡೋದೇ ಇಲ್ಲ, ನಾನ್ ನೋಡ್ತಾನೆ ಇರ್ತೀನಿ. ಸ್ನೇಹಿತರೆ, ನೀವು ಹೋಗಿ ನೋಡ್ಕೊಂಡ್ ಬನ್ನಿ. ಬಂಗ್ಲೆ ಗುಡ್ಡೆ ರಹಸ್ಯ, ಅದು ರಹಸ್ಯ ಅಲ್ಲ, ಸತ್ಯ. ಅದು ಸೂಸೈಡ್ ಪಾಯಿಂಟ್. ಯಾರೆಲ್ಲ ಸಾಯ್ಬೇಕು ಅನ್ಕೊಂತಾರೆ ಅಲ್ಲಿ ಹೋಗಿ ಸತ್ತೋಗ್ತಾರೆ, ಅಷ್ಟೇ ವಿಚಾರ. Very very simple. ಸುಮ್ನೆ ಐವತ್ತು ಜನ ಅಧಿಕಾರಿಗಳಂತೆ, ಉತ್ಖನನ ಅಂತೆ, ಮೀಡಿಯಾ ಅಂತೆ, ತನಿಖೆ ಅಂತೆ, ಎಫ್ ಎಸ್ ಎಲ್ ಅಂತೆ, ಅಲ್ಲಿ ಒಂದಷ್ಟು ಜನಕ್ಕೆ ಸುಮ್ನೆ ಹಿಂಸೆ ಕೊಡ್ತಾ ಇದ್ದೀರಿ ನೀವು, ಅನ್ನೆಸೆಸರಿ. ಪಾಪ ಅಣ್ಣ ಡೀಲ್ ಆಗೋಗಿದ್ದಾರೆ, ಅಣ್ಣ ಡೀಲ್ ಆಗಿರೋದನ್ನ ಅರ್ಥನೇ ಮಾಡ್ಕೋತಾ ಇಲ್ಲ. ನಮ್ಮ ಗಿಳಿಯಾರವರು ಡೀಲ್ ಆಗೋಗಿದ್ದಾರೆ, ಸೇಲ್ ಆಗೋಗಿದ್ದಾರೆ. ಅವ್ರಿಗೆ ಬಂದಿರೋ ಪಾಪ ಗಂಟನ್ನ ಏನ್ ಮಾಡೋದು ಪಾಪ. ಆ ನೀವ್ ಹಿಂಗೆಲ್ಲ ಉಪದ್ರ ಮಾಡಿದ್ರೆ ತೊಂದರೆ ಆಗ್ಬಿಡತ್ತೆ ಸ್ನೇಹಿತರೆ. ಎನಿವೇಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಣ್ಣ ಹೇಳಿರೋದನ್ನ ನಂಬಬೇಡಿ, ಎಸ್ ಐ ಟಿ ಅವ್ರು ತನಿಖೆ ಮಾಡ್ತಾ ಇದ್ದಾರೆ, ಸತ್ಯ ಯಾವುದು ಸುಳ್ಳು ಯಾವ ಸುಳ್ಳು ಯಾವುದು ಅನ್ನುವಂಥದ್ದು ಖಂಡಿತವಾಗಿಯೂ ಜನರ ಮುಂದೆ ಬಂದೇ ಬರತ್ತೆ. ಈ ರೀಯ ಈ ರೀತಿಯಾದ ಗಿಳಿಶಾಸ್ತ್ರಗಳನ್ನ ನಂಬ್ಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಆದಷ್ಟು ಜಾಗೃತರಾಗಿರಿ. ಬಂಗ್ಲೆಗುಡ್ಡೆ ರಹಸ್ಯ ಸತ್ಯ ಎಲ್ಲ ಖಂಡಿತವಾಗಿಯೂ ಹೊರ ಬಂದೇ ಬರುತ್ತೆ ಅಂತ ಹೇಳ್ತಾ, thank you for watching this video friends. Thank you.